Hello friends, PicsArt photo editing part four ವಿಡಿಯೋಗೆ ನಿಮಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನೀವು ಹೇಗೆ ಫೋಟೋದಲ್ಲಿ ನೇಮ್ನ ಆ್ಯಡ್ ಮಾಡೋದು ಅಂತ ನೋಡಿದ್ರಿ. ಈ ವಿಡಿಯೋದಲ್ಲಿ ನಾವು ಹೇಗೆ ಫೋಟೋದಲ್ಲಿ ಲೈಟಿಂಗ್ನ ಆ್ಯಡ್ ಮಾಡೋದು, ಅದರ ಜೊತೆ ಇನ್ನೊಂದು ಫೋಟೋನ ನೀವು ಹೇಗೆ ಆ್ಯಡ್ ಮಾಡೋದು ಅಂತ ಹೇಳ್ತೀನಿ ನೋಡಿ. ಇವಾಗ ಏನಿಲ್ಲ, ಈ ಫೋಟೋನ ಇನ್ನೊಂದ್ಸಲ ನೀವು ಆ್ಯಡ್ ಮಾಡಬೇಕಾದ್ರೆ ಇಲ್ಲಿ ಇದರ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಆಮೇಲೆ ನೀವು ಈ ಫೋಟೋ ಇಲ್ಲಿ ಮೇಲ್ಗಡೆ ಲೇಯರ್ಸ್ ಅಂತ ನಿಮಗೆ ಆಪ್ಷನ್ ಇರುತ್ತೆ ನೋಡಿ, ಮೇಲ್ಗಡೆ ಇದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಈ ಫೋಟೋ ಮೇಲೆ ಒತ್ಬಿಟ್ಟು ಡಬಲ್ ಕಟ್ ಅಂತ ಆ್ಯಪ್ ಇರುತ್ತೆ, ಅದರ ಮೇಲೆ ಒತ್ಬಿಟ್ಟು ನೀವು ಈ ಥರ ಡಬಲ್ ಕಟ್ ಮಾಡ್ಕೋಬೋದು. ಆದಮೇಲೆ ಇದನ್ನ ಎಲ್ಲಿ ಇಡಬೇಕು ಆ ಸಾ ಆ ಸೈಡು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಇವಾಗ ನಾನು ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿದೆ. ಈ ಫೋಟೋನ ಇವಾಗ ಈ ಫೋಟೋ ಕೆಳಗಡೆ ಹಾಕಬೇಕು. ಇವಾಗ ನೋಡಿ, ನಾನು ಹಾಕಿದೆ ಅಲ್ಲ, ಈ ರೀತಿ ಫೋಟೋನ ಕೆಳಗಡೆ ಹಾಕಬೇಕು. ಈ ಥರ ನೀವು ಇನ್ನೊಂದು ಫೋಟೋನ ಕೂಡ ಆ್ಯಡ್ ಮಾಡ್ಕೊಂಡ್ರೆ ಆ್ಯಡ್ ಮಾಡ್ಕೊಂಡ್ರೆ ಒಂದು ಸ್ವಲ್ಪ ಎಡಿಟು ಚೆನ್ನಾಗಾಗತ್ತೆ, ಬೆಟರ್ ಆಗಿ ಆಗತ್ತೆ. ಇವಾಗ ಲೈಟಿಂಗ್ನ ಯಾ ಆ್ಯಡ್ ಹೇಗೆ ಮಾಡೋದು ಅಂತ ಹೇಳ್ತೀನಿ ನೋಡಿ. ಇವಾಗ ನೀವು ನೋಡ್ತಿರ್ಬೋದು ಇಲ್ಲಿ ಸ್ಟಿಕ್ಕರ್ಸ್ ಅಂತ ಆಪ್ಷನ್ ಸಿಗುತ್ತೆ. ಇಲ್ಲಿ ಹೋಗ್ಬಿಟ್ಟು ನೀವು ಸರ್ಚ್ ಹೊಡಿಬೇಕಾಗತ್ತೆ, ಏನಂತ ಲೈಟ್ ಅಂತ ಸರ್ಚ್ ಹೊಡಿಬೇಕಾಗತ್ತೆ. ಹೊಡೆದ್ಮೇಲೆ ನೀವು ಸುಮಾರು ಲೈಟ್ ಬರ್ತವೆ, ಅದರಲ್ಲಿ ಈ ಲೈಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡು ಒಂದು ಸ್ವಲ್ಪ ಇದನ್ನ ಚಿಕ್ಕದು ಮಾಡಿ ಚಿಕ್ಕದು ಮಾಡಿ ಈ ಥರ ಇಟ್ಕೊಳ್ಳಿ. ಆಮೇಲೆ ಬ್ಲೆಂಡ್ ಅಂತ ಆಪ್ಷನ್ ಇರುತ್ತೆ ನೋಡಿ, ಇಲ್ಲಿ ಹೋಗ್ಬಿಟ್ಟು ಸ್ಕ್ರೀನ್ ಇಟ್ಕೊಳ್ಳಿ. ಸ್ಕ್ರೀನ್ ಇಟ್ಕೊಂಡ್ಬಿಟ್ಟು ಬ್ಯಾಕ್ ಬನ್ನಿ. ಇವಾಗ ಮತ್ತೆ ಈ ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಫೋಟೋನ ಕಲರ್ ಚೇಂಜ್ ಮಾಡೋಣ. ಈ ಫೋಟೋ ಥರ ಈ ಕೆಳಗಡೆ ಇದ್ದರೆ ಈ ಫೋಟೋಕ್ಕಿಂತ ಈ ಫೋಟೋನ ಕಲರ್ನ ಚೇಂಜ್ ಮಾಡೋಣ. ಇವಾಗ ನೋಡಿ, ಇವಾಗ ಅಡ್ಜಸ್ಟ್ ಅಂತ ಇಲ್ಲಿ ಇರುತ್ತೆ ನೋಡಿ ಆಪ್ಷನ್. ಸ್ಕ್ರೋಲ್ ಮಾಡ್ತಾ ಹೋಗಿ ಅಡ್ಜಸ್ಟ್ ಅಂತ ಆಪ್ಷನ್ ನೋಡ್ಬೋದು ನೀವು. ಈ ಆಪ್ಷನಲ್ಲಿ ಹೋಗ್ಬಿಟ್ಟು ಸ್ಯಾಚುರೇಷನ್ ಅಂತ ಇರುತ್ತೆ ನೋಡಿ, ಅಲ್ಲಿ ಹೋಗ್ಬಿಟ್ಟು ಇದನ್ನು ಡೌನ್ ಮಾಡ್ಕೊಳ್ಳಿ. ಡೌನ್ ಮಾಡ್ಕೊಂಡ್ರೆ ಇವಾಗ ಆಟೋಮೆಟಿಕ್ ಕಲರ್ ಚೇಂಜ್ ಆಗುತ್ತೆ. ಕಲರ್ ಚೇಂಜ್ ಆಗುತ್ತಲ್ಲ. ಇವಾಗ ಈ ಲೈಟ್ ಮೇಲೆ ಇನ್ನೊಂದು ಸ್ವಲ್ಪ ಇದನ್ನು ಇವಾಗ ರೈಟ್ ಅಂತ ಆಪ್ಷನ್ ಇರುತ್ತೆ ನೋಡಿ, ಇಲ್ಲಿ ರೈಟ್ ನೋಡ್ಬಿಟ್ಟು ಲೈಟ್ನ ಇನ್ನೊಂದು ಸ್ವಲ್ಪ ಚಿಕ್ಕದು ಮಾಡೋಣ. ತುಂಬ ದೊಡ್ಡದಾಯ್ತು, ಲೈಟ್ನ ಚಿಕ್ಕದು ಮಾಡ್ಕೊಳ್ಳೋಣ. ಆಮೇಲೆ ಇನ್ನು ಈ ಕಡೆ ಸ್ಕ್ರೋಲ್ ಮಾಡ್ತಾ ಹೋಗಿ ಲೈನ್ಸ್ ಪ್ಲೇಯರ್ ಅಂತ ಇರುತ್ತೆ ನೋಡಿ, ಲೈನ್ಸ್ ಪ್ಲೇಯರ್ ಅಂತ ಆಪ್ಷನ್ ಇರುತ್ತೆ. ಇಲ್ಲಿ ಹೋಗ್ಬಿಟ್ಟು ಇಲ್ಲಿ ಸುಮಾರು ಲೈಟ್ ನೀವು ನೋಡ್ಬೋದು, ಈ ಥರ ಲೈಟ್ಸ್ ಇರ್ತವೆ. ಇವಾಗ ಈ ಲೈಟ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಈ ಲೈಟ್ನ ಈ ಫೋಟೋ ಕೆಳಗಡೆ ಹಾಕೋಣ. ಈ ಫೋಟೋ ಕೆಳಗಡೆ ಹಾಕ್ಬಿಟ್ಟು ಆ್ಯಡ್ ಅಂತ ಇರುತ್ತೆ ನೋಡಿ ಇಲ್ಲಿ ಆಪ್ಷನ್, ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ವೈಟ್ ಬ್ಯಾಕ್ಗ್ರೌಂಡ್ ಇದ್ದರೆ, ಹಿಂದೆ ಏನಾದರೂ ವೈಟ್ ಬ್ಯಾಕ್ಗ್ರೌಂಡ್ ಇದ್ದರೆ ಮಾತ್ರ ಇದನ್ನು ಆ್ಯಡ್ ಅಂತ ಇರಲಿ. ಆಮೇಲೆ ಎಲ್ಲ ಯಾವುದೇ ಬ್ಲ್ಯಾಕ್ ಬ್ಯಾಕ್ಗ್ರೌಂಡ್ ಈ ಥರ ಇದ್ದರೆ ಸ್ಕ್ರೀನಲ್ಲೇ ಇರಲಿ, ಚೆನ್ನಾಗಿ ಕಾಣುತ್ತೆ. ಇವಾಗ ನಾನು ಇರಲಿ ಕ್ಲೀ ಸ್ಕ್ರೀನಲ್ಲೇ ಇಡ್ತೀನಿ ನೋಡಿ. ಇವಾಗ ನಾನು ಕೂಡ ಇವಾಗ ನೋಡ್ಬೋದು ನೀವು ಲೈಟ್ನ ಹೇಗೆ ಆ್ಯಡ್ ಮಾಡಿದ್ರೆ ಅಂತ. ಈ ವಿಡಿಯೋದಲ್ಲಿ ನಿಮಗೆ ಇಷ್ಟೇ ಸಾಕು. ಇನ್ನು ಮುಂದಿನ ವಿಡಿಯೋದಲ್ಲಿ ನೀವು ಹೇಗೆ ಇನ್ನೊಂದು ಬ್ಲ್ಯಾಕ್ ಸ್ಕ್ರೀನ್ ಹಾಕೊಳ್ಬೇಕಾಗತ್ತೆ, ಹೇಗೆ ಬ್ಲ್ಯಾಕ್ ಸ್ಕ್ರೀನ್ ಹಾಕೊಳ್ಳೋದು ಮತ್ತು ಹೇಗೆ ಫೋಟೋನ ಸೇವ್ ಮಾಡೋದು ಅಂತ ನಿಮಗೆ ಈಸಿಯಾಗಿನೇ ಹೇಳ್ತೀನಿ. ಪಾರ್ಟ್ ಫೋರ್ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಇನ್ನು ಪಾರ್ಟ್ ಫೈವ್ ಲಾಸ್ಟ್ ಆಗಿರುತ್ತೆ. ಅದು ಹೇಗೆ ನೀವು ಬ್ಲ್ಯಾಕ್ ಸ್ಕ್ರೀನ್ ಹಾಕೊಳ್ಳೋದು ಮತ್ತು ಹೇಗೆ ನಿಮ್ಮ ಒಂದು ಫೋಟೋನ ನೀವು ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ ನಾನು ಹೇಳ್ಕೊಡ್ತೀನಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಮುಂದಿನ ವಿಡಿಯೋ ಬರುವ ಕಾಯ್ತಾ ಇರಿ. ಹಾಗೂ ನನ್ನ ಚಾನಲಲ್ಲಿ ಹಲವಾರು ಫೋಟೋ ಎಡಿಟಿಂಗ್ ವೀಡಿಯೋಸ್ ಇವೆ, ಅವುಗಳನ್ನ ನೋಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಬಾಯ್.